ಆರು ತಿಂಗಳ ಹಿಂದೆನೆ ನನಗೆ ಕೃಷ್ಣಮೂರ್ತಿ ಬಿಳಿಗೆರೆ ಚರ್ಚೆ ಮಾಡಿದ್ರು. ನಾವು ಕೆ ಬಿ ಕ್ರಾಸ್ ಅಲ್ಲಿ ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡಿ ಆ ಸಮ್ಮೇಳನ ಆದ್ಮೇಲೆ ಪ್ರತಿ ತಿಂಗಳು ಈ ತರ ಮಾಡ್ಬೇಕು ಅಂತ ನಾನು ಕೇಳ್ಕೊಂಡ್ರು ಅವರು. ಬಟ್ ನಮಗೇನಾಯ್ತು, ಕೆಲಸದ ಒತ್ತಡ ಮತ್ತೆ ಆಮೇಲೆ ನಿರಂತರವಾಗಿ ಕಾರ್ಯಕ್ರಮ ಮಾಡೋದು ಕಷ್ಟ ಆಗ್ತದೆ ಏನೋ ಅಂತ ಹೇಳಿ ಒಂದು ಗೊಂದಲದಲ್ಲಿ ಇದ್ದು, ಅಂತ ಜವಾಬ್ದಾರಿಯನ್ನ ಸದ್ಯ ಇವರು ರಮೇಶು ನವೀನ್ ಮಾಡ್ತಿರೋದು ಬಹಳ ಸಂತೋಷ. ಅವ್ರ ಜೊತೆಲಿ ನಾವು ಸಂಪೂರ್ಣವಾಗಿ ಇರ್ತೀವಿ ಅಂತ ಹೇಳ್ತಾ ಅವ್ರಿಗೆ ಭರವಸೆ ಕೊಡ್ತಾ ಮುಂದಿನ ದಿನಗಳಲ್ಲಿ ಇದನ್ನ ಹೆಚ್ಚು ಪರಿಣಾಮಕಾರಿಯಾಗಿ ನಡೆಸ್ಕೊಂಡು ಹೋಗೋದಕ್ಕೆ ನಾವೆಲ್ಲರ ಅವ್ರ ಜೊತೆ ಅವ್ರ ಜೊತೆ ಕೈ ಜೋಡಿಸೋಣ ಅಂತ ಹೇಳ್ತಾ, ಯಾಕೆ ನಾನು ಈ ಪುಸ್ತಕ ಆಯ್ಕೆ ಮಾಡ್ಕೊಂಡು ಒಂದೇ ಒಂದು ವಿಚಾರ ಹೇಳ್ಬಿಡ್ತೀನಿ. ನಿಮಗ್ ಗೊತ್ತಿದೆ, ಕೃಷ್ಣಮೂರ್ತಿ ಬಿಳಿಗೆರೆಯವರು ನಮ್ಮ ತಾಲೂಕ್ನಲ್ಲೇ ಹುಟ್ಟಿ ಬೆಳೆದಂತವ್ರು, ಈಗಲೂ ಸಹ ಹಳ್ಳಿಯಲ್ಲೇ ಬದುಕ್ತಿರೋರು. ಅವರು ವಿಭಿನ್ನ ಕ್ಷೇತ್ರಗಳಲ್ಲಿ ದುಡಿದಾರೆ, ಕತೆ ಬರೀತಿದ್ದಾರೆ, ಹಾಡು ಹೇಳ್ತಾರೆ, ಮತ್ತೆ ಬೇರೆ ಬೇರೆ ಗ್ರಂಥಗಳನ್ನು ಬರೆದಿದ್ದಾರೆ, ಕೃಷಿ ಮಾಡ್ತಿದ್ದಾರೆ, ಮಕ್ಕಳ ಸಾಹಿತ್ಯದಲ್ಲಿ ವಿಶೇಷವಾಗಿ ಏನೆಲ್ಲ ಕೆಲಸ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ಒಂದೆರಡು ಪರಿಚಯ ಮಾಡ್ಕೊಂಡ್ಬಿಟ್ಟು ಆಮೇಲೆ ಮುಂದೆ ನಾವು ಹೋಗೋಣ ಅಂತ ಅನಿಸ್ತಿದೆ. ತಿಪಟೂರು ತಾಲೂಕು ಕಿಬ್ನಳ್ಳಿ ಹೋಬಳಿ ಬಿಳಿಗೆರೆ ಗ್ರಾಮದಲ್ಲಿ ಹುಟ್ಟಿರುವಂತಹ ಕೃಷ್ಣಮೂರ್ತಿ ಬಿಳಿಗೆರೆಯವರು, ಅವರ ತಂದೆ ರಾಮಣ್ಣ ಅಂತ ಹೇಳಿ, ತಾಯಿ ಸಿದ್ಧಗಂಗಮ್ಮ ಅಂತ ಹೇಳಿ, ಅವರಿಗೆ ಮೂರು ಜನ ಮಕ್ಕಳಲ್ಲಿ ಇವರು ಕೊನೆ ಮಗ. ಕೃಷಿಕ ಕುಟುಂಬ. ಅಂತ ಕುಟುಂಬದಲ್ಲಿ ಇವ್ರು ಮೂರ್ ಜನ ಮಕ್ಕಳಲ್ಲಿ ಇವ್ರೊಬ್ರೇ ಅಂತ ಓದಿದ್ದು. ಎಲ್ಲರೂ ಎಸ್ ಎಸ್ ಎಲ್ ಸಿ ಹೊತ್ತಿಗೆ ಅವರೆಲ್ಲ ಆ ಏನು ಮುಂದಿನ ತರಗತಿಗಳು ಹೋಗದೆ ಫೇಲ್ ಆಗ್ಬಿಟ್ಟು ಮನೇಲೆ ಕೃಷಿ ಮಾಡ್ಕೊಂಡಿದ್ದಾರೆ. ಇವರೊಬ್ರು ಮಾತ್ರ P U C P U C ವರೆಗೆ ಬಿಳಿಗೆರೆಯಲ್ಲೇ ಓದಿರೋದು. Primary school, middle school, high school, college, P U ಕಾಲೇಜ್ವರೆಗೂ ಬಿಳಿಗೆರೆಯಲ್ಲೇ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಬಿ ಎನ್ನ ಸಿದ್ಧಗಂಗಾ ಪದವಿ ಕಾಲೇಜಿನಲ್ಲಿ ತುಮಕೂರಲ್ಲಿ ಪಡ್ಕೊಂಡು, ಮಾಸ್ಟರ್ ಡಿಗ್ರಿಯನ್ನ ಬೆಂಗಳೂರಲ್ಲಿ ಇತಿಹಾಸದಲ್ಲಿ ಪಡ್ಕೊಂಡು, ಹಾಗೆ ಇವತ್ತ ಅವರು ಅನೇಕ ಕಡೆ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸಿಂಧು ಸಿಂಧನೂರಲ್ಲಿ ಉಪನ್ಯಾಸಕರಾಗಿ, ಮತ್ತೆ ಇಲ್ಲಿ ಚಿಕ್ಕನಾಯಕನಹಳ್ಳಿ, ತುರುವೇಕೆರೆಯಲ್ಲಿ, ಗುಬ್ಬಿ, ಹಾಗೆ ಉಳಿಯಾರಲ್ಲಿ ಪ್ರಾಂಶುಪಾಲರಾಗಿ, ಮತ್ತೆ ಕೊನೆ ಹಂತದಲ್ಲಿ ಅವರು ಧಾರವಾಡದಲ್ಲಿ ಜೆಡಿ ಆಗಿ ಕೆಲಸ ನಿರ್ವಹಿಸಿ ಈಗಾಗಲೇ ನಿವೃತ್ತರಾಗಿ ಊರಲ್ಲಿ ಕೃಷಿ ಮಾಡಿಕೊಂಡು, ಅದೇ ಕೃಷಿ ಅಲ್ಲದೆ ಈ ಸಾಹಿತ್ಯ ಕೃಷಿನೂ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಇಂಥ ವ್ಯಕ್ತಿ ನಾವು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಅವರ ಸಾಹಿತ್ಯ ಸೇವೆಯನ್ನ ಗುರುತಿಸಿ ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿರುವಂತಹ ಅವರ ಕೆಲಸವನ್ನ ನೋಡಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅವರನ್ನ ಸಾಹಿತ್ಯ ಪರಿಷತ್ ತಿಪಟೂರು ತಾಲೂಕು ಸಾಹಿತ್ಯ ಪರಿಷತ್ನ ಆರನೇ ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡಿ ಅವರ ನೇತೃತ್ವದಲ್ಲಿ ಒಂದು ವರ್ಷಗಳ ಕಾಲ ಪೂರ್ತಿ ಕಾರ್ಯಕ್ರಮಗಳನ್ನು ಮಾಡ್ ಮಾಡ್ಕೊಂಡು ಬಂದಿದ್ವಿ.
ಮತ್ತೆ ಅಂತಹ ವ್ಯಕ್ತಿ ಇವತ್ತ ಹಲವಾರು ಗ್ರಂಥಗಳನ್ನು ರಚಿಸಿದರು. ಸಾಹಿತ್ಯ, ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಂತೂ ಪ್ರಮುಖವಾಗಿ ಗುಡುಗುಡು ಗುಡ್ಡ ಅಂತ ಹೇಳಿ ಒಂದು ಕವನ ಸಂಕಲನ ಅವ್ರದ್ದು. ಅದೇ ರೀತಿ ಧರೆಯ ಮೇಲೆ ಉರಿಪಾದ ಅಂತ ಹೇಳಿ, ಅದೇ ರೀತಿ ಸಾವಿರ ಕಣ್ಣಿನ ನವಿಲು, ದಾಸಯ್ಯ ಇದು ಕನಸೇನಯ್ಯ, ಮಣ್ಣು ಕಥನ, ಚೂಮಂತ್ರಯ್ಯನ ಕಥೆಗಳು, ಹೀಗೆ ಹಲವಾರು ಗ್ರಂಥಗಳನ್ನು, ಸುಮಾರು ನಲವತ್ತರಿಂದ ಐವತ್ತಕ್ಕೂ ಹೆಚ್ಚು ಗ್ರಂಥಗಳನ್ನು ಬರೆದಿದ್ದಾರೆ. ಅದ್ರಲ್ಲಿ ಅವೆಲ್ಲ ಅವರೆಲ್ಲರ ಗ್ರಂಥಗಳು, ಅವ ಅವರ ಗ್ರಂಥಗಳೆಲ್ಲ ಮುಖ್ಯವಾಗಿ ಕೃಷಿ ಆಧಾರಿತ ಗ್ರಂಥಗಳು ಮತ್ತು ಮಕ್ಕಳನ್ನ ಕುರಿತಾದಂತ ಗ್ರಂಥಗಳೇ. ಅವರ ಕವನ ಸಂಕಲನ ಇರ್ಬೋದು, ಕಥೆಗಳಿರ್ಬೋದು, ಬೇರೆ ಯಾವುದೇ ಆಗಿರ್ಲಿ, ಇವೆರಡೂ ವಿಚಾರಗಳನ್ನ ಪ್ರಮುಖವಾಗಿ ಇಟ್ಕೊಂಡು ಅವರು ಕೃತಿಗಳನ್ನ ರಚಿಸಿರೋದು. ಒಂದು ಕೃಷಿ ಆಧಾರಿತ, ಇನ್ನೊಂದು ಮಕ್ಕಳನ್ನ ಹದಿಹರೆಯದ ವಿದ್ಯಾರ್ಥಿಗಳನ್ನ ಕುರಿತಂತ ಗ್ರಂಥಗಳೇ ಆಗಿರೋದು. ಇಂಥವ್ರಿಗೆ ನಿಮಗೆ ಗೊತ್ತಿದೆ, ಎರಡು ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಲಿ ಅವರಿಗೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಈ ಬುಕ್ಕಿಗೆ, ಅದರಲ್ಲಿ ವಿಶೇಷವಾಗಿ ಈ ಚೂಮಂತ್ರಯ್ಯನ ಕಥೆಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಾಲ ಸಾಹಿತ್ಯ ಪುರಸ್ಕೃತ ಕೃತಿ ಇದು. ಆ ಪ್ರಶಸ್ತಿ ಬಂತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಮತ್ತೆ ಒಂದು ಇನ್ನೊಂದು ಇವತ್ತು ಎಂತ ಸುದೈವದ ಸಂದರ್ಭ ಅಂದ್ರೆ, ನಿನ್ನೆ Karnataka ಸರ್ಕಾರದಿಂದ ಅವ್ರಿಗೊಂದು ಅವಾರ್ಡ್ ಕೊಟ್ಟಿದ್ದಾರೆ. Karnataka ಬಾಲ ವಿಕಾಸ ಅಕಾಡೆಮಿ ಅಂತ ಹೇಳಿ ಧಾರವಾಡದಲ್ಲಿ ಇರೋದು. ಅವರು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಅಕಾಡೆಮಿ ಅಕಾಡೆಮಿ ಗೌರವ ಪ್ರಶಸ್ತಿ ಮಕ್ಕಳ ಸಾಹಿತ್ಯಕ್ಕೆ ಕೊಟ್ಟಿರೋದು ನಿನ್ನೆ ಅನೌನ್ಸ್ ಆಗಿರೋದು. ಬೆಳಿಗ್ಗೆ ನನಗೆ ಮೆಸೇಜ್ ಹಾಕಿರೋ ಕೃಷ್ಣಮೂರ್ತಿನೇ. ಹೀಗಾಗಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಎಲ್ಲರ ಪರವಾಗಿ ನಾನು ಅವರ ಈ ಕೃತಿ ಏನು ಚೂಮಂತ್ರಯ್ಯನ ಕಥೆಗಳನ್ನ ಪರಿಚಯ ಮಾಡಿಕೊಡಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಈಗಾಗಲೇ ಹೇಳಿದಂತೆ ಈ ಚೂಮಂತ್ರಯ್ಯನ ಕಥೆಗಳು ಸುಮಾರು ಇಪ್ಪತ್ನಾಲ್ಕು ಕಥೆಗಳಿರೋದು. ಈ ಇಪ್ಪತ್ನಾಲ್ಕು ಕಥೆಗಳು ಕೃಷಿ ಕಥೆಗಳೇ, ಏನು ವ್ಯವಸಾಯದ ಕಥೆಗಳೇ, ಮತ್ತೆ ಹದಿಹರೆಯದ ಮಕ್ಕಳಿಗಾಗಿ ಬರೆದಿರುವಂತ ಕಥೆಗಳು. ಅವರು ಒಂದು ಮಾತು ಹೇಳ್ತಾರೆ, ಬೀಜವನ್ನ ಮೊಳಕೆ ಒಡೆಯುವಂತ ಜಾಗದಲ್ಲಿ ಹಾಕ್ಬೇಕ ಹೊರತು ವೇಸ್ಟ್ ಆಗುವಂತ ಜಾಗದಲ್ಲಿ ಹಾಕಬಾರ್ದು. ಮೊಳಕೆನೇ ಒಡೆಯಲ್ಲ ಅಂತ ಭೂಮಿಗೆ ಬೀಜ ಹಾಕಿ ಏನ್ ಪ್ರಯೋಜನ ಅಂದ್ರೆ ಯಾಕೆ ಹೇಳ್ತಾರೆ ಅಂದ್ರೆ ಈ ಮಾತನ್ನ, ಮಕ್ಕಳಿಗೆ ಈಗಾಗಲೇ ಗೊತ್ತಿದೆ ನಿಮ್ಗೆ, ಇವತ್ತ ಎಲ್ಲರೂ ಕೃಷಿಯಿಂದ ವಿಮುಖ ಆಗ್ಬಿಟ್ಟಿದ್ದಾರೆ. ಕೃಷಿ ಬೇಡ, ಕೃಷಿ ಬೇಡವೇ ಬೇಡ, ಅದು ಲಾಭದಾಯಕನೇ ಅಲ್ಲ ಅಂತ ಹೇಳಿ ಎಲ್ಲ ಕೃಷಿ ಬಗ್ಗೆ ಅಸಡ್ಡೆ ಇದೆ. ಅಂತಹ ಸಮಯದಲ್ಲಿ ಮಕ್ಕಳಲ್ಲಿ ಕೃಷಿ ಬಗ್ಗೆ ಒಂದು ಅವರಲ್ಲಿ ಅರಿವನ್ನು ಉಂಟು ಮಾಡಬೇಕು, ಅವರನ್ನ ಕೃಷಿಯೆಡೆಗೆ ಕರೆದೊಯ್ಬೇಕು ಅಂತ ಹೇಳ್ತಾ ಅವ್ರು ಒಂದ್ ಕಡೆ ಹೇಳ್ತಾರೆ. ಈ ಚೂಮಂತ್ರಯ್ಯನ ಕಥೆಗಳನ್ನು ಬರಿಬೇಕಾದ್ರೆ ಇದೊಂದು ಕೃಷಿಯೆಡೆಗೆ ಮಕ್ಕಳನ್ನ ಕರೆದೊಯ್ಯುವಂತ ಯಾನ ಅಂತ ಹೇಳ್ತಾರೆ. ಈಗ ನಿಮಗೆ ಗೊತ್ತಿದೆ, ಎಸ್ ಎಲ್ ಭೈರಪ್ಪನವರು ಬಾಹ್ಯಾಕಾಶಕ್ಕೆ ಅದರಲ್ಲಿ ಯಾನದಲ್ಲಿ ಕರ್ಕೊಂಡು ಹೋಗುವಂತ ಒಂದು ಪ್ರಮೇಯ, ಆ ಯಾವುದು ಯಾನ ಅನ್ನೋ ಗ್ರಂಥ ಬಾಹ್ಯಾಕಾಶಕ್ಕೆ ಆ, ನಮ್ಮ ಜನರನ್ನ ಕರ್ಕೊಂಡು ಹೋಗ ಅದೇ ಅದೇ ರೀತಿ ಇದು ಕೃಷಿಯೆಡೆಗೆ ಮಕ್ಕಳನ್ನ ಕರೆದುಕೊಳ್ಳುವಂತ ಯಾನ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಮಕ್ಕಳನ್ನ ಏನು ಮಣ್ಣಿನಲ್ಲಿ ಆಡ್ಬೇಕಾಗಿರುವಂಥದ್ದು, ಮಕ್ಕಳು ಬರಿಗಾಲಲ್ಲಿ ಆಟ ಆಡ್ಬೇಕು, ಮಣ್ಣಿನಲ್ಲಿ ಆಟ ಆಡ್ಬೇಕು, ನೀರಿನಲ್ಲಿ ಆಟ ಆಡ್ಬೇಕು, ಪ್ರಕೃತಿಯ ಜೊತೆಯಲ್ಲಿ ಆಟ ಆಡ್ಬೇಕು ಅಂತದ್ದು ಏನ್ ಮಾಡಿದೀವಿ ನಾವ್ ಇವತ್ತು ಅಂದ್ರೆ, ಆ, ಕಾಲಿಗೆ ಶೂ ಹಾಕ್ಬಿಟ್ಟಿದೀವಿ, ಮುಖಕ್ಕೆ ಏನು ಆ ಮಾಸ್ಕ್ ಹಾಕ್ಬಿಟ್ಟಿದೀವಿ, ತಲೆಗೆ ಟೋಪಿ ಹಾಕ್ಬಿಟ್ಟು ಕೈ ಗ್ಲೌಸ್ ಹಾಕ್ಬಿಟ್ಟು ಬಿಟ್ಬಿಟ್ಟಿದೀವಿ. ಆಟ ಆಡಂಗೂ ಇಲ್ಲ ಬಿಡಂಗೂ ಇಲ್ಲ, ಆ ತರ ಮಾಡ್ಬಿಟ್ಟಿದೀವಿ. ಮಣ್ಣಿನ ಜೊತೆನೂ ಆಟ ಆಟ ಆಡಲ್ಲ, ನೀರಿನ ಜೊತೆ ಅಂತೂ ಇಲ್ವೇ ಇಲ್ಲ, ಕುಡಿಯಕ್ಕೆ ನೀರಿಲ್ಲ ನಮ್ಮಲ್ಲಿ, ಇನ್ನು ಮಣ್ ಮಣ್ಣಿನ ಮಣ್ಣಿ ನೀರಿನ ಜೊತೆ ಈಜೋದಾಗ್ಲಿ ಇನ್ನೊಂದಾಗ್ಲಿ ಯಾವ್ದೂ ಆಗ್ತಾ ಇಲ್ಲ. ಹೀಗಾಗಿ ಅವ್ರೇನ್ ಮಾಡಿದ್ದಾರೆ, ಆ ಅದಕ್ಕೆ ಮಣ್ಣಿನ ಹತ್ರ, ಮ- ನೀರಿನ ಹತ್ರ, ನೆಲದ ಪ್ರಕೃತಿಯಲ್ಲಿ ಆಡ್ಬೇಕು ಅಂತ ಹೇಳಿ ಅವರು ಬೆಳಿಬೇಕು ಅಂತ ಹೇಳಿ ಈ ತನ್ನ ಕಥೆಗಳಲ್ಲಿ ಪ್ರಮುಖವಾಗಿ ಹೇಳ್ತಾ ಹೋಗ್ತಾರೆ. ಅದರಲ್ಲಿ ಮುಖ್ಯವಾಗಿ ನೋಡಿ, ಅವರು ಭೂಮಿಯಲ್ಲಿ ಬಿತ್ತಿದ ಬೀಜ ಹಾಗೂ ಮಕ್ಕಳ ಮನಸ್ಸಿನಲ್ಲಿ ಹಾಕಿದ ಬೀಜ ಹುಸಿಯಾಗುವುದಿಲ್ಲ ಅನ್ನೋದು ಬಹಳ ಪ್ರಮುಖವಾಗಿ ಈ ಗ್ರಂಥದಲ್ಲಿ ಹೇಳೋದು. ಯಾವುದೇ ಕಾರಣಕ್ಕೂ ಭೂಮಿಯಲ್ಲಿ ಹಾಕಿದ ಬೀಜ ಯಾವತ್ತೂ ವೇಸ್ಟ್ ಆಗಲ್ಲ ಮತ್ತು ಮಕ್ಕಳ ಮನಸ್ಸಿನಲ್ಲಿ ಹಾಕಿದ ಬೀಜ ಹುಸಿ ಆಗಲ್ಲ, ಅದು ಮೊಳಕೆ ಹೊಡೆಯುತ್ತದೆ, ಅದು ಫಲ ಕೊಡ್ತದೆ ಅನ್ನೋದು ಅವರ ಭರವಸೆ, ಅವರ ನಂಬಿಕೆ ಆಗಿತ್ತು. ಇವರ ಬರವಣಿಗೆ ಮುಖ್ಯವಾಗಿ ಎರಡು ದೃಷ್ಟ, ಒಂದು ಕೃಷಿ ಮತ್ತು ಇನ್ನೊಂದು ಮಕ್ಕಳು. ಅವರು ಬಹಳ ಕಡೆ ಭಾಷಣಕ್ಕೆ ಕರೆಯರಂತೆ, ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ, ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ, ದೊಡ್ಡ ದೊಡ್ಡ ಸಭೆ ಸಮಾರಂಭಗಳೀಗ ಕಾರ್ ಕಳಿಸ್ತೀವಿ, ನಿಮಗೆ ರೆನ್ಯುಮರೇಷನ್ ಕೊಡ್ತೀವಿ, ಪಾಲ್ಟಿಂಗ್ ಎಲ್ಲ ಫೆಸಿಲಿಟೀಸ್ ಕೊಡ್ತೀವಿ ಅಂತ. ಅವರೆಲ್ಲೂ ಹೋಗ್ತಿರ್ಲಿಲ್ವಂತೆ, ಅವನ್ ಇಷ್ಟನೇ ಪಡ್ತಿರ್ಲಿಲ್ಲ. ಮತ್ತೆ ಅವರು ಪ್ರಮುಖವಾಗಿ ಎಲ್ಲಿ ಮಕ್ಕಳಿದ್ದಾರೆ, ಹಳ್ಳಿಯ ಶಾಲಾ ಕಾಲೇಜುಗಳಿದಾವಲ್ಲ ಅಂತ ಕಡೆ ಹೋಗಿ ಅವರು ಭಾಷಣ ಮಾಡ್ತಿದ್ರು, ತಮ್ಮ ವಿಚಾರಗಳನ್ನ ಮಂಡಿಸ್ತಿದ್ರು, ಅದಕ್ಕೆ ಇಷ್ಟ ಪಡ್ತಿದ್ರು ಅಂತ ಹೇಳುವಂಥದ್ದು. ಅಂದ್ರೆ ವೈಭವಕ್ಕಾಗ್ಲಿ ಯಾವುದೇ ಟಿ ಇ ಡಿ ಆಗ್ಲಿ ಅವರ ಪ್ರಯತ್ನ ಅವರು ಮನಸ್ಸಿರ್ಲಿಲ್ಲ ಅನ್ನೋದು ಒಂದು ಮಾತನ್ನ ಅವರು ತನ್ನ ಗ್ರಂಥಗಳಲ್ಲಿ ಹೇಳ್ತಾ ಹೋಗಿದ್ದಾರೆ.
ಮತ್ತೆ ಈ ಚೂಮಂತರಯ್ಯನ ಕತೆಗಳು, ಅವರ ಕತೆಗಳಾಗ್ಲಿ ಅವರ ಕ ಯಾವುದೇ ಗ್ರಂಥಗಳಾಗ್ಲಿ ಬಹಳ ವಿಶಿಷ್ಟ. ಆ ಶೀರ್ಷಿಕೆನೇ ಬಹಳ ವಿಚಿತ್ರ. ನಾನು ಹೇಳಿದ್ನಲ್ಲ, ಯಾವುದು ದಾಸಯ್ಯ ಇದು ಕನಸೇನಯ್ಯ ಅನ್ನೋದು, ಧರೆಯ ಮೇಲೆ ಉರಿಪಾದ ಇರ್ಬೋದು, ಗುಡುಗುಡು ಗುಡ್ಡ ಅನ್ನೋದಿರ್ಬೋದು, ಇವೆಲ್ಲ ಒಂದು ಅವರ ಹೆಸರುಗಳೇ ಒಂದ್ ರೀತಿ ವಿಶಿಷ್ಟವಾಗಿರುವಂಥದ್ದು. ಆ ತರದ ಸಂಸ್ಕೃತಿಯನ್ನ ಇವರು ಇಟ್ಕೊಂಡಿರುವಂಥದ್ದು. ಈ ಕತೆಗಳಿಗೆ ಯಾಕೆ ಚೂಮಂತ್ರಯ್ಯ ಅಂತ ಇಟ್ರು ಅಂದ್ರೆ ಅವರು ಒಂದ್ ಕಡೆ ಹೇಳಿದ್ದಾರೆ, ಚೂಮಂತ್ರಯ್ಯ ಅಂದ್ರೆ ಅವ್ರು ಹೇಳೋದಿಲ್ಲಿ ಮಾಟ ಆಗ್ಲಿ ಮಂತ್ರ ಆಗ್ಲಿ ಮೋಡಿ ಆಗ್ಲಿ ಮಾಡೋದಲ್ಲ. ಅವ್ರೆಲ್ಲೂ ಆ ವಿಚಾರದ ಬಗ್ಗೆ ಹೇಳಲ್ಲ, ಅದು ಅಪ್ರಸ್ತುತ ಅಂತಲೇ ಹೇಳ್ತಾರೆ. ಏನಂದ್ರೆ ಇಲ್ಲಿ ತಮ್ಮ ಕಥೆಗಳ ಮೂಲಕ ಜನರ ಮಕ್ಕಳ ಮನಸ್ಸನ್ನ ಗೆಲ್ಲೋದು, ಮಕ್ಕಳನ್ನ ಅದ್ರ ಕಡೆಗೆ ಓಲೈಸುವಂಥದ್ದು, ಮತ್ತೆ ಅದನ್ನ ಪರಿಚಯಿಸುವಂಥದ್ದು ಬಹಳ ಮುಖ್ಯ ಆಗಿತ್ತು ಅವ್ರದ್ದು. ಇಲ್ಲಿ ಒಟ್ಟು ಇಪ್ಪತ್ನಾಲ್ಕು ಕಥೆಗಳಿದಾವೆ. ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಾಲ ಸಾಹಿತ್ಯ ಪುರಸ್ಕಾರ ಏನು ಬಹುಮಾನ ಬಂದಿದೆ. ಹದಿಹರೆಯದ ಮಕ್ಕಳಿಗಾಗಿ ಈ ಕಥೆಗಳನ್ನ ಬರೆದಿದ್ದಾರೆ. ಮಕ್ಕಳೊಂದಿಗೆ ಕೃಷಿಯನ್ನ ಕೈಗೊಳ್ಳುತ್ತಿದ್ದೇನೆ ಅಂತ ಹೇಳ್ತಾರೆ. ಇದು ಬಹಳ ಮುಖ್ಯ ಅವ್ರು ಹೇಳೋದು, ಮಕ್ಕಳೊಂದಿಗೆ ಕೃಷಿಯನ್ನ ಕೈಗೊಳ್ಳುತ್ತಿದ್ದೇನೆ ಅಂತ ಹೇಳೋದು. ಮತ್ತೆ ಚೂಮಂತ್ರಯ್ಯನ ಕಥೆಗಳ ಮೂಲಕ ಜೀವ ಸ್ವರೂಪಿ ಅನ್ನಮಯ ಅನುಭವ ಲೋಕಕ್ಕೆ ಮಕ್ಕಳನ್ನು ಕೊಂಡೊಯ್ಯುವುದು ಈ ಯಾನದ ಉದ್ದೇಶ. ಅಂದ್ರೆ ಅನುಭವದ ಲೋಕಕ್ಕೆ ಹಿರಿಯರು ಏನ್ ಮಾಡ್ಬೇಕು, ಮಕ್ಕಳನ್ನ ಈ ಮಣ್ಣಿನೆಡೆಗೆ ಪ್ರಕೃತಿಯೆಡೆಗೆ ಕರೆದೊಯ್ಯಬೇಕು, ತಮ್ಮ ಅನುಭವವನ್ನು ಅವರಿಗೆ ಉಣಿಸಿ ಅವರು ಅದನ್ನ ಬೆಳೆಸ್ಬೇಕು ಅಂತ ಹೇಳ್ತಾರೆ. ಒಂದ್ ಕಡೆ ತಮ್ಮ ಕಥೆಯಲ್ಲಿ ಹೇಳಿದರು ಯಾರು, ಕೃಷ್ಣಮೂರ್ತಿ ಬಿಳಿಗೆರೆಯವರು. ನೋಡಿ, ರೈತ ಪ್ರಪಂಚದ ಎಲ್ಲರಿಗೂ ಆಹಾರ ಕೊಡ್ತಾನೆ. ಇಂಜಿನಿಯರ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಲಾಯರ್ಸ್ ಇರ್ಬೋದು, ಪ್ರತಿಯೊಬ್ಬರಿಗೂ ಆಹಾರ ದೊರಕಿಸ್ಕೊಡ್ತಾನೆ. ಬರೀ ಮನುಷ್ಯರಿಗಷ್ಟೇ ಅಲ್ಲ, ಪ್ರಾಣಿಗಳು, ಪಕ್ಷಿಗಳು, ಜೀವಿಗಳು ಎಲ್ಲವಕ್ಕೂ ಆಹಾರ ಆಹಾರ ಮಾಡ್ಕೊಡ್ತಾನೆ, ಬೆಳಿತಾನೆ. ಆದ್ರೆ ಅವನಿಗೆ ಅವನು ಏನು ಮಾಡ್ಕೊಡಲ್ಲ, ಅವನ್ ಯಾರು ರಕ್ಷಣೆ ಮಾಡೋರೇ ಇಲ್ಲ ಅಂತ ಹೇಳ್ತಾರೆ. ನೋಡಿ, ರೈತ ಪ್ರತಿಯೊಬ್ಬರನ್ನೂ ರಕ್ಷಣೆ ಮಾಡ್ತಾನೆ, ಪ್ರತಿಯೊಬ್ಬರಿಗೂ ಆಹಾರ ಬೆಳ್ಕೊಡ್ತಾನೆ. ಆದ್ರೆ ರೈತನ ರಕ್ಷಣೆ ಮಾಡುವಂತರು ಈ ಪ್ರಪಂಚದಲ್ಲಿ ಯಾರು ಇಲ್ಲ, ಅವನು ಅನಾಥನಾಗ್ಬಿಟ್ಟಿದ್ದಾನೆ. ನಿಮಗೆ ಗೊತ್ತಿರ್ಬೋದು, ಎರಡು ವರ್ಷದ ಹಿಂದೆ ಬೆಳಗಾಮಲ್ಲಿ ಆ, ಒಂದು ಈಗೇನು ಅಧಿವೇಶನ ನಡೀತಿದೆ, ಅಲ್ಲೇನೆ ಅಧಿವೇಶನ ಪ್ರಾರಂಭ ಆಗದ ಎರಡು ದಿವಸ ಮುಂಚೆ ಅಲ್ಲೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ. ಅವನು ಒಂದು ಸ್ಲಿಪ್ ಬರೆದಿಟ್ಟು ಮಗನಿಗೆ ಬಿಟ್ಟೋಗಿದ್ರು.
ಇದು ನಾನು ಹೇಳ್ತಿರೋದು ನಿಜವಾಗಿ ನಡೆದಿರುವಂಥದ್ದು, ಬೇರೆ ಕತೆ ಅಲ್ಲ. ನೀನೇನಾದ್ರೂ ಆಗಪ್ಪ, ರೈತ ಮಾತ್ರ ಆಗ್ಬೇಡ ಅಂತ ಹೇಳಿ ತಂದೆ ಬರೆದಿಟ್ಟು ಮಗನಿಗೆ ಸತ್ತೋದಿದ್ರು ಅಂದ್ರೆ ರೈತನ ಸ್ಥಿತಿ ಎಷ್ಟು ದಾರುಣವಾಗಿತ್ತು ಅನ್ನೋದನ್ನ ನೋಡ್ಬೋದು. ಅದನ್ನೇ ಹೇಳೋದು ಇವ್ರು. ರೈತ ಏನಂದ್ರೆ ಪ್ರಪಂಚದ ಎಲ್ಲರಿಗೂ ಆಹಾರವನ್ನ ದೊರಕಿಸ್ಕೊಡ್ತಾನೆ, ಬೆಳೀತಾನೆ, ಏನೆಲ್ಲ ಕಷ್ಟ ಬೀಳ್ತಾನೆ. ಆದ್ರೆ ಎಲ್ಲರೂ ಸೇರಿ ಅವರೊಬ್ಬನ್ನ, ಅವನ ರೈತನೊಬ್ಬನ್ನ ರಕ್ಷಣೆ ಮಾಡಕ್ ಆಗ್ತಿಲ್ಲ ನಮ್ ದೇಶ ಅಂತ ಸ್ಥಿತಿ ಇದೆ ಅಂತ ಹೇಳ್ತಾ ಈ ಗ್ರಂಥದಲ್ಲಿ ಹೇಳ್ತಾ ಹೋಗ್ತಾರೆ. ಈ ಕತೆಗಳು ಮಣ್ಣಿನ ಕತೆಗಳು, ಇಪ್ಪತ್ನಾಲ್ಕು ಕತೆಗಳು ಮಣ್ಣಿನ ಕತೆಗಳೇ, ಅವರ ಅನುಭವದ ಕತೆಗಳೇ. ಮತ್ತೆ ನಮ್ಮ ಜನ ರೈತರು ಏನ್ ಮಾಡ್ತಿದ್ದಾರೆ, ತಪ್ಪು ಮಾಡ್ತಾರೆ, ಅದನ್ನ ಕುರಿತು ಅದನ್ನ ಸರಿಪಡಿಸೋದಕ್ಕೆ ಹೇಳುವಂತ ಕತೆಗಳು. ಮತ್ತೆ ಅವರು ಬಹಳ ಮುಖ್ಯವಾಗಿ ಇಲ್ಲಿ ಹೇಳ್ತಾ ಹೋಗ್ತಾರೆ, ಸಹಜ ಕೃಷಿ, ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಸುಸ್ಥಿರ ಕೃಷಿ, ಏನೆಲ್ಲ ನಿಮಗೆ ಗೊತ್ತಿದೆ. ಕೃಷಿಯಲ್ಲಿ ಬೇರೆ ಬೇರೆ ತರ, ಒಬ್ಬೊಬ್ಬರು ಒಂದೊಂಥರ, ಸುಭಾಷ್ ಪಾಳೇಕರ್ ಒಂಥರ, ಅದೇ ರೀತಿ ನಮ್ಮ ಸಂತೇಶ್ವರ ಬಸವರಾಜ್ ಅವ್ರದೇ ಒಂಥರ ಕೃಷಿ, ಅದೇ ರೀತಿ ಬಾಳಕಾಯಿ ಶಿವನಂಜೆ ಅಂತ ಹೇಳಿ ಅವ್ರದೇ ಒಂದು ಪದ್ಧತಿ, ಅದೇ ರೀತಿ ನವೀನ್ ಅಂತ ಹೇಳಿ ಶೆಟ್ಟಿಕೆರೆ ಅವರು ಒಂದೊಂದು ತತ್ವ ಸಿದ್ಧಾಂತವನ್ನ ನಂಬಿಕೊಂಡು ಕೃಷಿ ಮಾಡ್ತಿರುವಂಥದ್ದು. ಈಗ ಇದು ಬಗ್ಗೆ ಎಲ್ಲ ಚರ್ಚೆಗಳಾಗ್ತಿರೋದು. ಅಂದ್ರೆ ಬಿಳಿಗೆರೆ ಕೃಷ್ಣಮೂರ್ತಿಯವರು ತಮ್ಮ ಕಥೆಗಳಲ್ಲಿ ಹೇಳೋದು ಜೀವಪರ ಕೃಷಿ. ಇದು ಕೃಷಿ ಅನ್ನೋದು ಜೀವಪರ ಆಗ್ಬೇಕು. ಕೃಷಿ ಅನ್ನೋದು ಅವ್ರು ಹೇಳೋದು ಮನುಷ್ಯ ಮಾಡ್ಬೇಕಾಗಿಲ್ವಂತೆ, ಪ್ರಕೃತಿನೇ ಮಾಡ್ತಾ ಹೋಗುತ್ತೆ, ನಾವು ಅದ್ರ ಜೊತೆಲಿ ಹೋಗ್ಬೇಕಷ್ಟೇನೆ. ಕೃಷಿಯನ್ನ ಪ್ರಕೃತಿಯಲ್ಲಿರುವ ಹುಳ ಉಪ್ಪಟೆಗಳು, ಪ್ರಾಣಿ ಪಕ್ಷಿಗಳೇ ಮಾಡ್ತಾ ಹೋಗ್ತವೆ. ನಾವು ಅದನ್ನ ಹಾಳು ಮಾಡ್ದಂಗೆ ಅದನ್ನ ರಕ್ಷಣೆ ಮಾಡ್ತಾ ಅದ್ರ ಜೊತೆಲಿ ಬೆಳೆತಾ ಹೋದ ಅದೇ ಕೃಷಿ ಆಗ್ತದೆ, ಫಸಲು ಬರ್ತದೆ, ಏನೆಲ್ಲ ಸಿಗ್ತದೆ. ಆದ್ರೆ ಇವತ್ತು ಮನುಷ್ಯ ಏನಾಗಿದೆ, ದುರಾಸೆಯಿಂದ ಏನೆಲ್ಲ ಬೆಳಿಬೇಕು, ಏನೆಲ್ಲ ಪಡ್ಕೋಬೇಕು ಅಂತ ಹೋಗ್ಬಿಟ್ಟು ಒಂದ್ ಕಡೆ ಹಣನೂ ವೇಸ್ಟ್ ಆಗ್ತಿದೆ, ಇನ್ನೊಂದ್ ಕಡೆ ಶ್ರಮ ವೇಸ್ಟ್ ಆಗ್ತಿದೆ, ಇನ್ನೊಂದ್ ಕಡೆಗೆ ಫಸಲುನು ಬರ್ತಿಲ್ಲ. ಯಾವುದೇ ಆಹಾರದನ್ನ ಬೆಳೆಯದಂತ ದುಸ್ಥಿತಿಗೆ ಹೋಗಿ ಕೊನೆಗೆ ಆತ್ಮಹತ್ಯೆ ಆಗೋದೋ ಇನ್ನೇನೋ ಆಗೋದನ್ನ ನಾವೇ ಮಾಡ್ಕೊಂಡಿರೋದು. ಪ್ರಕೃತಿ ಏನ್ ಮಾಡಿದ್ದಲ್ಲ, ಇವತ್ತ ನಾವೇ ಸೃಷ್ಟಿ ಮಾಡಿಕೊಂಡು ಇವತ್ತ ಏನೆಲ್ಲ ಅನಾಹುತಕ್ಕೆ ನಾವೇ ಕಾರಣ ಆಗಿದ್ದೀವಿ ಅಂತ ಹೇಳಿ ಕೃಷ್ಣಮೂರ್ತಿಯವರು ತಮ್ಮ ಗ್ರಂಥಗಳಲ್ಲಿ ಈ ಚೂಮಂತನ ಕಥೆಗಳಲ್ಲಿ ಹೇಳಿರುವಂಥದ್ದು. ಈ ಕೃಷ್ಣಮೂರ್ತಿಯವರ ಈ ಕಥೆಗಳನ್ನ ಓದಿದಂತಹ ಅನೇಕ ಜನ ಪ್ರತಿಕ್ರಿಯಿಸ್ತಾ ಒಂದು ಮಾತನ್ನು ಹೇಳಿದ್ದಾರೆ. ಒಂದು ಚೀನಿ ಗಾದೆಯನ್ನ ಇಲ್ಲಿ ಕೋಟ್ ಮಾಡಿದ್ದಾರೆ ಅವರ ಗ್ರಂಥದಲ್ಲಿ. ಒಂದು ವರ್ಷದ ಫಸಲು ಬೇಕೆಂದ್ರೆ ಭತ್ತ ಬೆಳಿಬೇಕಂತೆ. ಒಂದೇ ಒಂದು ವರ್ಷದಲ್ಲಿ ಫಸಲು ಬೇಕು ಅಂದ್ರೆ ಭತ್ತ ಬೆಳಿಬೇಕು.
ಹತ್ತು ವರ್ಷದ ಫಸಲು ಬೇಕೆಂದ್ರೆ ಮಾವಿನ ಓಟೆಯನ್ನ ನಾಟಿ ಮಾಡ್ಬೇಕು ಅಂತ ಹೇಳ್ತಾರೆ. ಹತ್ತು ವರ್ಷದ ಫಸಲು ಬೇಕು. ನೂರು ವರ್ಷದ ಫಸಲು ಬೇಕು ಅಂದ್ರೆ ಮಕ್ಕಳಿಗೆ ಕೃಷಿ ಪಾಠ ಮಾಡಿದ್ರೆ ಅದು ಆಗ್ತದೆ ಅಂತ ಹೇಳ್ತಾರೆ ನಾಗೇಶ್ ಹೆಗ್ಗಡೆ ಅವರು. ಇವರ ಬುಕ್ಕನ್ನ, ಈ ಕಥೆಗಳನ್ನು ಓದಿ ಪ್ರತಿಕ್ರಿಯಿಸ್ತಾರೆ. ಚೀನಿ ಗಾದೆ ಅದು, ಅದನ್ನು ಕೋಟ್ ಮಾಡ್ತಾರೆ. ಅಂದ್ರೆ ನಾವ್ಯಾವತ್ತು ಒಂದು ವರ್ಷದ ಫಸಲಿಗೆ ಹೋಗ್ಬಾರ್ದು, ಹತ್ತು ವರ್ಷದ ಫಸಲು ಅಲ್ಲ, ನೂರು ವರ್ಷದ ಫಸಲನ್ನ ನಾವು ಪಡ್ಕೋಬೇಕು ಅಂದ್ರೆ ನಾವು ಬೆಳೆಯೆಲ್ಲ ಬೆಳಿಬೇಕಾಗಿರೋದು ಮಕ್ಕಳಲ್ಲಿ ಕೃಷಿ ಜ್ಞಾನವನ್ನ ಕಲಿಸ್ಬೇಕು ಅಂತ ಹೇಳೋದು. ಯಾಕೆಂದ್ರೆ ನಿಮಗೆ ಗೊತ್ತಿದೆ, ಯಾವುದು ಬೇಕಾದ್ರೂ ಡಿಮ್ಯಾಂಡ್ ಬಿದ್ದೋಗ್ಬೋದು, ಯಾವುದು ಬೇಕಾದ್ರೂ ಸರ್ಪ್ಲಸ್ ಅಂದ್ರೆ ಹೆಚ್ಚಿಗೆ ಆಗ್ಬೋದು, ಬೇಕೇ ಇಲ್ಲ ಅನ್ನೋದಾಗ್ಬೋದು. ಆದ್ರೆ ಆಹಾರ ಧಾನ್ಯ ಮಾತ್ರ ಯಾವತ್ತು ಪ್ರತಿಯೊಬ್ಬರಿಗೂ ಬೇಕಾಗಿರೋದು. ಪ್ರಾಣಿ ಪಕ್ಷಿಗಳಿರ್ಬೋದು, ಮನುಷ್ಯನಿಗೆ, ಪ್ರತಿಯೊಬ್ಬರಿಗೂ ಬೇಕು. ಅದು ನಿರಂತರವಾಗಿ ಆಗ್ಬೇಕು. ಕೃಷಿ ಅನ್ನೋದು ನಿರಂತರವಾಗಿ ಆಗ್ಲೇಬೇಕು, ಫಸಲ ಬೆಳಿಲೇಬೇಕು, ಆಹಾರ ಧಾನ್ಯ ಬೇಕೇ ಬೇಕು. ಅದು ನಿರಂತರವಾಗಿ ಆಗ್ಬೇಕು ಅಂದ್ರೆ ಹಿರಿಯರು ಮಕ್ಕಳಿಗೆ ಕೃಷಿ ಬಗ್ಗೆ ಜ್ಞಾನ ಕೊಡಬೇಕು, ಕೃಷಿ ಬಗ್ಗೆ ಆಸಕ್ತಿಯನ್ನು ಬೆಳೆಸ್ಬೇಕು, ಕೃಷಿಯಲ್ಲಿ ಅವರು ತೊಡಗುವಂತೆ ಮಾಡ್ಕೋ ಮಾಡ್ಬೇಕು ಅಂತ. ಇಲ್ಲಿ ಬೇರೆ ಬೇರೆ ಉದ್ಯೋಗ ಮಾಡಬಾರ್ದು, ಓದಬಾರ್ದು ಅಂತ ಏನ್ ಹೇಳಲ್ಲ, ಓದೋದ್ರ ಜೊತೆಲಿ ಕೃಷಿಯನ್ನ ಮಾಡ್ಬೇಕು ಅಂತ ಹೇಳ್ತಾ ತಮ್ಮ ಕಥೆಗಳಲ್ಲಿ ಹೇಳ್ತಾ ಹೋಗಿದ್ರು.